ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಲೈಕ್ ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಸೊ ನಿನ್ನೆ ಥಿಂಗ್ಸ್ ಏನಿತ್ತು, ಆ್ಯಕ್ಚುಲಿ ನಿನ್ನೆ ನ್ಯೂಸ್ ಕೂಡ ಇತ್ತಂತೆ. ಸೊ ತುಂಬ ಜನ ಸ್ಟೂಡೆಂಟ್ಸ್ ನನಗೆ ನಂದು ವೀಡಿಯೋ ಪೋಸ್ಟ್ ಮಾಡಿದ್ಮೇಲೆ ಕಳಿಸಿದ್ರು, Trump five hundred percent tariff on India ಅಂತ ಅನೌನ್ಸ್ ಮಾಡಿದ್ದಕ್ಕೆ ಮಾರ್ಕೆಟ್ ಲ್ಯಾಗ್ ಆಗಿದೆ ಅಂತ. That's okay. Like ನಾನು ನ್ಯೂಸ್ಗಳನ್ನ ಫಸ್ಟ್ ಆಫ್ ಆಲ್ ಕಂಪ್ಲೀಟಾಗಿ ನೋಡ್ಲಿಕ್ಕೆ ಹೋಗೋದಿಲ್ಲ. ಸೊ that's okay ಅಂತ ಎಂಡ್ ನಿಮಗೆ ನಿಮ್ಮ ಲಿಮಿಟಲ್ಲಿ ನೀವು ಲಾಸ್ನ ಕವರ್ ಮಾಡ್ಕೊಂಡು ಕ್ಲೋಸ್ ಮಾಡ್ತೀರಾ ಅಂದರೆ that is happiness, ಓಕೆನಾ? ಸೊ what ever news ಇರಲಿ ಏನಿರಲಿ, ಸೊ ನ್ಯೂಸಿಂದ ಕೆಳಗಡೆ ಬಂತು ನನ್ನ ಮೈಂಡ್ಸೆಟ್ನು ಕೂಡ ಕಾಲಿಂದ ಪುಟ್ ಕಡೆಗೆ ನಾನು ಡೈವರ್ಸಿಫೈ ಮಾಡ್ಕೊಂಡಂಗೆ ಆಯ್ತದು. That will be the easy thing. So ಇವತ್ತಿನ ಮಾರ್ಕೆಟು ಕಂಪ್ಲೀಟ್ ವಾಲಟೈಲು because of ನಿನ್ನೆ ನ್ಯೂಸು. ಮಾರ್ಕೆಟ್ is rocking, ಎರಡು ಸೈಡು ರಾಕಿಂಗ್ ಮಾಡ್ತಾ ಇದೆ. ಸೊ ಬಿ ಕೇರ್ಫುಲ್, ಪ್ರಾಫಿಟ್ ಮಾಡಿದರೆ ಮತ್ತೆ ಟ್ರೇಡ್ ಮಾಡಿಬಿಡಿ, ಜಸ್ಟ್ ಕ್ಲೋಸ್ the system. ಮತ್ತೆ ಮತ್ತೆ ಟ್ರೇಡ್ ಮಾಡೋದ್ರಿಂದ ನಿಮ್ಮ ಮೈಂಡ್ಸೆಟ್ಟು ಕೂಡ ಹಾಳಾಗುತ್ತೆ. ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ done for the day, single trade, simple trade, put side. So let refresh it first. So ನಿಮಗೆ ಇವಾಗ ಜಸ್ಟ್ ಕ್ಲೋಸ್ it, ಮತ್ತೆ ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗೋದಿಲ್ಲ. Like very good Friday, good Friday for me. So happy weekend. ಇವತ್ತಿಂದು trade ಬಗ್ಗೆ ಲಾಜಿಕ್ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಮೈಂಡ್ಸೆಟ್ ನಿಮಗೆ ಈಸಿ ಆಗುತ್ತೆ. ಸೊ ಮಾರ್ಕೆಟಲ್ಲಿ ಟ್ರೇಡ್ಸ್ ಹೇಗಿತ್ತು, ನಮಗೆ ಎಲ್ಲಿಂದ ಯಾವ ಥರ ಲಾಜಿಕ್ ಕೂಡ ಇತ್ತು, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅಷ್ಟನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಾಲಟಿಲಿಟಿ ಕೂಡ ಲೈಕ್ ಎಕ್ಸ್ಪೆಕ್ಟೆಡ್ ಇತ್ತು. ಇವತ್ತು ವಾಲಟೈಲ್ ಜಾಸ್ತಿ ಆಗ್ಬೋದು ಮಾರ್ಕೆಟು because of news ಥಿಂಗ್ಸ್ಗಳಿಂದ ಸ್ಟಾಕ್ಸ್ಗಳಲ್ಲಿ some fluctuation ಬಂದಿರುತ್ತೆ. ಸೊ ಆ ಫ್ಲಕ್ಚುಯೇಷನಿಂದಾಗಿ ಸೊ ನ್ಯೂಸ್ ಆ ಬೇಸಿಸ್ ಮಾರ್ಕೆಟ್ ಇರ್ಬೋದು ಅಂತ ಸೇಮ್ ಅದೇ ಥರನೇ ಆಗಿದೆ. ಇವತ್ತಿಂದರಲ್ಲಿ ನಿಮಗೆ ಎಕ್ಸಾಕ್ಟಾಗಿ ಹೇಳ್ತೀನಿ. ಸೊ ಫಸ್ಟ್ ಕ್ಯಾಂಡಲೇ ನೂರು ಪಾಯಿಂಟ್ ಕ್ಯಾಂಡಲ್, ಓಕೆನಾ? ಫಸ್ಟ್ ಕ್ಯಾಂಡಲ್ it self ನಿಮಗೆ ಎಷ್ಟು ಹಂಡ್ರೆಡ್ ಪಾಯಿಂಟ್ ಕ್ಯಾಂಡಲ್ ಇದು. So hundred point up side candle. So ನಾನು ಅಂದ್ಕೊಂಡೆ ತ್ರೀ ಏಯ್ಟ್ ಟು ಇವಾಗ ಏನು ನಿಮಗೆ ಕೆಳಗಡೆ ತೋರಿಸಿದೆ, ಆ್ಯಕ್ಚುಲಿ ತ್ರೀ ಏಯ್ಟ್ ಟು ಇಲ್ಲಿ ನಿಯರೆಸ್ಟಲ್ಲಿತ್ತು. ಸೊ ನಾನು ಅಂದ್ಕೊಂಡೆ ಪಾಯ್ ಫೈವ್ ಪ ಫಿಫ್ಟಿ ಪರ್ಸೆಂಟ್ ತನಕ ಬಂದರೆ I can go with easily selling side trade. So students ಕೂಡ ಅದನ್ನೇ ಹೇಳಿದೆ, ಫಿಫ್ಟಿ ಪರ್ಸೆಂಟಿಗೆ ಬಂದರೆ we can look for a one selling side trade ಮಾರ್ಕೆಟಲ್ಲಿದ್ದ. But ಮೊದಲನೇ ಕ್ಯಾಂಡಲ್ ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ಸ್ವಲ್ಪ ಫೋರ್ಸಬಲಿ ಬಂದ್ರೂ ಇಲ್ಲಿ ತನಕ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಅದಾದಮೇಲೆ ಮಾರ್ಕೆಟ್ ಏನು ಮಾಡ್ತು, very next candle again it is made it same hundred candle, hundred points candle down side, ಓಕೆನಾ? ಸೊ ಒಂದು ಅಪ್ ಸೈಡ್ ಕ್ಯಾಂಡಲ್ ಮಾಡಿತ್ತು, same hundred percent candle down ಸೈಡಿಗೆ ಕೂಡ ಮಾಡ್ತು. ಅದಾದಮೇಲೆ then like ಒಂದು ಅಪ್ ಸೈಡ್ ಕ್ಯಾಂಡಲ್ ಮಾಡಿದೆ, ಒಂದು ಡೌನ್ ಸೈಡ್ ಕ್ಯಾಂಡಲ್ ಮಾಡಿದೆ. It is nothing but sell on ರೈಸೇ ಇದೆ. ಎಬೋವ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಹೋಗೋವರೆಗೂ ಮಾರ್ಕೆಟಲ್ಲಿ ಸೆಲ್ ಆನ್ ರೈಸು, ಸೆಲ್ಲರ್ಸ್ ಇನ್ನೂ ಅಗ್ರೆಸಿವ್ ಆಗ್ತಾ ಹೋಗ್ತಾರೆ. ಅದರಲ್ಲಿ ಈ ಥರ ನ್ಯೂಸ್ಗಳಿತ್ತು ಅಂದರೆ ಇನ್ನೂ ಅಗ್ರೆಸಿವ್ ಆಗ್ತಾ ಹೋಗ್ತಾರೆ. ಸೊ ವೆಯ್ಟ್ ಮಾಡ್ತಿದ್ದೆ, let market break it today low.
Then retracement ಬಂದರೆ ಅಂತ again market back to retrace to ನಿನ್ನೆಯ ಲೋ. ನಿನ್ನೆ ಲೋ ತನಕ ರಿಟ್ರೇಸ್ಮೆಂಟಿಗೆ ಬರ್ತಿದ್ದಂಗೆ I took a trade. ಸಿಂಪಲಾಗಿ ತೊಗೊಂಡೆ. ಲೈಕ್ ತೊಗೊಳ್ತಿದ್ದಂಗೆ ಮೂರು ನಾಲ್ಕು ಪಾಯಿಂಟ್ ಐದು ಪಾಯಿಂಟ್ ರಿವರ್ಸ್ ಕೂಡ ತೋರಿಸ್ತಿತ್ತು ನನಗೆ. Market immediate return back. So ನಾನು ಇಷ್ಟು ದೂರ ಹೋಲ್ಡ್ ಮಾಡಲಿಲ್ಲ. ಹೋಲ್ಡ್ ಮಾಡಿದರೆ ನೀವು <laughs> ಬಿಲೀವ್ ಮಾಡಲ್ಲ, ಅದು ತೊಗೊಂಡಿದ್ದು ಟ್ರೇಡ್ ಬಂದು almost I took it for hundred and twelve, ಓಕೆನಾ? So it touch to hundred and forty, but ನಾನು ಕ್ಯಾಪ್ಚರ್ ಮಾಡಿರೋದು ಓನ್ಲಿ ಹದಿನಾಲ್ಕರಿಂದ ಹದಿನೈದು ಪಾಯಿಂಟ್ ಅಷ್ಟೇ. ವಾಲಟಿಲಿಟಿ ಆ ಮಟ್ಟಕ್ಕಿದೆ ಇವತ್ತು. ಸೊ ವಾಲಟಿಲಿಟಿ ಪೀಕಲ್ಲಿದ್ದಾಗ ಈಸಿ ಟು ಟ್ರೇಡ್. ಆಪ್ಷನ್ ಸೆಲ್ಲರ್ಗೆ ಭಯ ಆಗುತ್ತೆ ಅವನಿಗೆ, ಆಪ್ಷನ್ ಬೈಯರ್ಗೆ ಈಸಿ ಆಗುತ್ತೆ ಟ್ರೇಡ್ ಮಾಡಲಿಕ್ಕೆ. ಸೊ ಅದಾದಮೇಲೆ ನೋಡಿ, again very fast bullish candle. So ಇವಾಗ ಟೂ ಥಿಂಗ್ಸ್ ನಾನಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು, ಇದನ್ನು ಹೋಲ್ಡ್ ಮಾಡುತ್ತೆ, fifty like twenty three percent ಲೆವೆಲ್ನ hold ಮಾಡುತ್ತೆ ಅನ್ನೋದು ಮಾಡ್ಲೂಬೋದು, ಮಾಡ್ದಲೇ ಇರ್ಲೂಬೋದು. ಏಕೆಂದರೆ ವಾಲಟಿಲಿಟಿ ಇರೋದ್ರಿಂದ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಅಪ್ಸೈಡಿಗೆ ಬರ್ಬೋದು ಅಂತ. But I can say like market fifty percent level ತನಕ ಬಂದರೆ ಡೆಫಿನೆಟಾಗಿ ರಿಟರ್ನ್ ಆಗುತ್ತೆ ಅಂತ. ಸೊ ಇಲ್ಲೂ ಕೂಡ ರಿಟರ್ನ್ ಆಗೋ ಚಾನ್ಸಸ್ ಇದೆ. ಬಟ್ ಏನಂದರೆ ಒಂದು ಸಲ ಆಲ್ರೆಡಿ ಸೆಲ್ಲರ್ಸ್ ಅಕ್ಯುಮುಲೇಟ್ ಆಗಿದ್ದಾರೆ. So again back to this level ಬಂದಾಗ ಸೆಲ್ಲರ್ಸ್ ಅಗೇನ್ ಅಕ್ಯುಮುಲೇಟ್ ಆಗ್ತಾರೆ ಅನ್ನೋದು ಸ್ವಲ್ಪ ಕಷ್ಟ. ಯಾಕೆಂದರೆ ಅವ್ರುಗಳಿಗೆ ಸ್ಟಾಪ್ ಲಾಸ್ ಹಿಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಕೆಲವರು ಹೋಲ್ಡ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಈಗ ಒಂದು ಇಲ್ಲಿಂದ ತೊಗೊಂಡವನು ಪ್ರಾಫಿಟ್ ಬುಕ್ ಮಾಡಿಲ್ಲ ಅಂದರೆ ಲಾಸಲ್ಲಿದ್ದಾನೆ. ಸೊ ನಿನ್ನೆಯಿಂದ ತೊಗೊಂಡಿರೋನು ಆಲ್ರೆಡಿ ಒಳ್ಳೆ ಪ್ರಾಫಿಟ್ ನೋಡಿದಾನೆ, ಮಾರ್ಕೆಟ್ ರಿಟರ್ನ್ ಬರ್ತಿದೆ ಅಂದಾಗ ಏನಾದರೂ ಅವ್ನು ಪ್ರಾಫಿಟ್ ಬುಕ್ ಮಾಡಿದರೆ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಜಂಪ್ ಆಗೋ ಚಾನ್ಸಸ್ ಕೂಡ ಇದೆ. ಸ್ವಲ್ಪ ಲೆವೆಲ್ ಚೇಂಜ್ ಆಗ್ಬೋದು ಅಂತ. ಬಟ್ I am confident ಇದೆ, ಲೈಕ್ ಟ್ವೆಂಟಿ ತ್ರೀ ಪರ್ಸೆಂಟಿಂದ ರಿವರ್ಸಲ್ ಕೂಡ ಚಾನ್ಸಸ್ ಇದೆ ಅಂತ. ಬಟ್ ಇದನ್ನು ನಾನು ನಿಮಗೆ ವೀಡಿಯೋ ಮಾಡಿ ಹಾಕಿ ಅಪ್ಲೋಡ್ ಮಾಡೋದ್ರೊಳಗಡೆ ಈ ವಿಡಿಯೋದು ಆಲ್ರೆಡಿ ಹಿಸ್ಟ್ರಿ ಆಗೋಗಿರುತ್ತೆ. Because that is why ಇದು ಲೈವ್ ಅಲ್ಲ. ಸೊ ಲೈವ್ ಆಗಿದ್ದರೆ ಆ ಥಿಂಗ್ಸ್ ಬೇರೆಯೇ ಇರ್ತಿತ್ತು. ಸೊ ನಾನು ಲೈವ್ ಮಾಡೋದಿಲ್ಲ. ನಿಮಗೆ ಒಂದು ನಾಲೆಡ್ಜು, ಬೇಸಿಕ್ ನಾಲೆಡ್ಜ್ ಏನು ಬೇಕೋ ಅದನ್ನು ನೀವಿಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಈಸಿ ಆದರೆ ಸಾಕು ಅನ್ನೋದು ನನ್ನ ಮೈಂಡ್ ಸೆಟ್ಟು. Let see, ನೋಡೋಣ, ಅದು <clears throat> reverse ಆಗ್ಲೂಬೋದು, ರಿವರ್ಸ್ ಆಗದಲ್ಲೇ ಇರ್ಲೂಬೋದು. ಬಟ್ ಇವತ್ತಿನ ಟ್ರೇಡ್ ಅಂತೂ ತುಂಬ ಸಿಂಪಲ್ ಟ್ರೇಡು. ಲೈಕ್ ಫಿಫ್ಟಿ ಪರ್ಸೆಂಟಿಗೆ ಬಂದರೆ ನನಗೆ ಇನ್ನೂ ಈಸಿ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ದೆ ನಾನು, ಫಿಫ್ಟಿ ಪರ್ಸೆಂಟಿಗೆ ಬಂದರೆ ವೆರಿ ಈಸಿಯಾಗಿ ಡೌನ್ ಸೈಡಿಗೆ ಬರುತ್ತೆ ಅಂತ. ಬಟ್ ಇದು ಕ್ವಿಕ್ ಟ್ರೇಡ್ ಇದು. ಆ್ಯಕ್ಚುಲಿ ಇವತ್ತು ನಾನು ಇಲ್ಲಿ ಏನು ಮಾಡಿದ್ದೀನಲ್ಲ, this was the trade, very quick trade ಇದು. ಸೊ ಅಂತ ಏನು ಮಚ್ ಹ್ಯೂಜ್ ಟೈಮ್ ಕನ್ಸ್ಯೂಮ್ ಮಾಡಿರೋದಲ್ಲ, ಸ್ವಲ್ಪ ಕ್ವಿಕ್ ಟ್ರೇಡ್ ಥರನೇ ಇತ್ತು ನನಗೆ. Like easy trade and quick trade ಅಂತಲೇ ಹೇಳ್ತೀನಿ. ಹೋಪ್ ನಿಮಗೆ ಥಿಂಗ್ಸ್ ಆ್ಯಂಡ್ ಲಾಜಿಕ್ ಎರಡೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ನೋಡುವ, ಇನ್ನೂ ಟ್ವೆಂಟಿ ತ್ರೀ ಪರ್ಸೆಂಟಲ್ಲೇ ಇದೆ. It may bounce bounce ಆಗ್ಲೂಬೋದು, ಎರಡೂ ಚಾನ್ಸಸ್ ಕೂಡ ಇದೆ. ಯಾಕೆಂದ್ರೆ ವಾಲಟಿಲಿಟಿ ಇದೆ. ವಾಲಟಿಲಿಟಿ ನ್ಯೂಸ್ ಬೇಸ್ಡ್ ಇದ್ದಾಗ ನಿಮಗೆ ಯಾವುದೇ ಥರದ ಪ್ರೈಸ್ ಆ್ಯಕ್ಷನ್ಸ್ ಅಷ್ಟು ಫಾಸ್ಟಾಗಿ ವರ್ಕ್ ಆಗೋದಿಲ್ಲ. ಹೆಂಗೆ ಒಂದು ಫ್ರೈಡೇ ಕೂಡ ಇದೆ. ಸೊ ಬಿಗ್ ಪ್ಲೇಯರ್ಸ್ಗಳು ಥಿಂಕ್ ಮಾಡ್ತಿರ್ತಾರೆ ಮಾರ್ಕೆಟಿಗೆ ಎಂಟ್ರಿ ಆಗಬೇಕೋ ಬೇಡವೋ ಅನ್ನೋದು ಅವ್ರ ಮೈಂಡಲ್ಲಿ ಕೂಡ ಇರುತ್ತೆ. ಸೊ ಇವೆರಡು ಥಿಂಗ್ಸ್ಗಳನ್ನ ಲೈಕ್ ನೀವು ವಾಚ್ ಔಟ್ ಮಾಡಬೇಕು ಆ್ಯಂಡ್ ಕಲಿಬೇಕು ಅನ್ನೋರು ಇವತ್ತಿನ ಬ್ಯಾಚ್ನ ನೀವು ಜಾಯ್ನಾಗಿ ಕಲಿಬೋದು. ಸೊ ಗೋಲ್ಡ್ ಕೂಡ ಅಷ್ಟೇ. ಗೋಲ್ಡಲ್ಲಿ ನಿನ್ನೆನೂ ಕೂಡ ನಂಗೆ ಟೈಮ್ ಸಿಕ್ಕಿಲ್ಲ. ಸೊ ಇವತ್ತು ವೀಕೆಂಡು ನೋಡೋಣ. ವೀಕೆಂಡಲ್ಲಿ ಗೋಲ್ಡ್ ಅಷ್ಟು ಮೂಮೆಂಟ್ ಇರೋದಿಲ್ಲ. ಅಷ್ಟು ಟೈಮ್ ಸಿಗಲಿಲ್ಲ ಅಂದರೆ I will look for Monday, ಓಕೆನಾ? ಗೋಲ್ಡಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆ. Like gold is like completely ನಾವು ಹೇಳಬೇಕಂದ್ರೆ ಲೈಕ್ ನಮಗೆ ಈಗ ಥಿಂಗ್ಸ್ಗಳನ್ನು ನಾನು ಇದರಲ್ಲಿ ಇದು ಮಾಡಿ ತೋರಿಸೋದಾರೆ, so gold I feel it like it can be ಲೈಕ್ ಫಸ್ಟ್ ಒಳ ವಾಲಟಿಲಿಟಿ ಬೆಳಗ್ಗೆನೇ ನಮಗೊಂದು ಒಳ್ಳೆ ಟ್ರೇಡ್ ಇದ್ದಿದ್ದು. ಏಳು ಗಂಟೆಲಿ ಟ್ರೇಡ್ ಮಾಡಿದರೆ ಒಂದು ಟ್ವೆಂಟಿ ತ್ರೀ ಪರ್ಸೆಂಟಲ್ಲಿ ಒಂದು ಒಳ್ಳೆ ಟ್ರೇಡ್ ಇತ್ತು. Then it is not hold it on thirty fifty, it went up side again, it is started coming. So ನೋಡುವ, ಗೋಲ್ಡು ಇವತ್ತಿನ ಲೋ ಏನಾದರೂ ಬ್ರೇಕ್ ಡೌನ್ ಮಾಡಿದರೆ it can expect again pull back to down side. ನೋಡೋಣ, ಗೋಲ್ಡಲ್ಲಿ ಏನಾದ್ರು ಆ ಥರದ್ದು ಏನಾದ್ರು ಬಂದರೆ ಆಪ್ಷನ್ನು ಡೌನ್ ಸೈಡಿಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಗೋಲ್ಡಲ್ಲಿ. ಸೊ ನಾನು ಅಂದ್ಕೊಂಡಿದ್ದೀನಿ if it is come down side, let see market can go some more down side ಅಂತ, ಅದರ್ವೈಸ್ ಹೋಗೋದಿಲ್ಲ. ಆ್ಯಂಡ್ ನಿಫ್ಟಿಯಲ್ಲಿ ನಾನು ನಿಮಗೆ ಹೇಳಿದೆ ಟ್ವೆಂಟಿ ತ್ರೀ ಪರ್ಸೆಂಟಿಂದ ಬೀಳ್ಬೋದು ಅಂತ, ಬಟ್ ಅದನ್ನೇ ಹೇಳ್ತಿರೋದು, ಟ್ವೆಂಟಿ ತ್ರೀ ಪರ್ಸೆಂಟ್ ಹೋಲ್ಡ್ ಮಾಡಿದೆ ಅಲ್ವಾ. ಸೊ ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ಸೊ ಇವಾಗ ನಾನು ಟ್ವೆಂಟಿ ತ್ರೀ ಪರ್ಸೆಂಟ್ ಲೆವೆಲ್ನ ನೀವೀಗ ನೋಡೋದಾದರೆ ಎಕ್ಸಾಕ್ಟಾಗಿ ಎಲ್ಲಿಂದ ಬಿದ್ದಿದೆ market, look at it. So ನ this is like ನಿಮಗೆ ಹೇಳ್ತೀನಲ್ಲ, some time power of analysis ಕೂಡ ಇಂಪಾರ್ಟೆಂಟು, ಪವರ್ ಆಫ್ ಮೈಂಡ್ಸೆಟ್ ಕೂಡ ಇಂಪಾರ್ಟೆಂಟು. ಸೊ ಎರಡು ಥಿಂಗು ಇತ್ತು, ಬಟ್ ನಾನು ಇಲ್ಲಿ ಟ್ರೇಡ್ ಮಾಡಿಲ್ಲ ಅಂದರೆ ಇಲ್ಲಿ ಫಿಫ್ಟಿ ಫಿಫ್ಟಿ ರಿಸ್ಕಿ ಟ್ರೇಡ್ ನಾನು ತೊಗೊಳ್ತಿದ್ದೆ, ನ್ಯೂಸ್ ಬೇಸ್ಡ್ ಇದ್ರೂ, but still price action is work. Price action very ಈಸಿಯಾಗಿ ಡೌನ್ ಸೈಡ್ ಬಂದಿದೆ. ಸೊ ಈ ಇದು ನಿಮಗೆ ಮೋರ್ ದೆನ್ ಎನಫ್ ಅಲ್ವಾ. ಸಪೋಸ್ ನೀವು ಇಲ್ಲಿ ಟ್ರೇಡ್ ತೊಗೊಂಡಿದ್ದೀರ ಅಂದರೆ almost you captured twelve to fifteen points ಈಸಿಯಾಗಿ ಸಿಕ್ಕಿದೆ. ಪ್ರೈಸ್ ಆಕ್ಷನ್ ಪ್ರಕಾರ twelve to fifteen points very easy trade. So further ನಿಮಗೆ ಇಲ್ಲಿ ಟ್ರೇಡ್ ಮಾಡೋ ಅವಶ್ಯಕತೆನೇ ಇರೋಲ್ಲ ಅಲ್ಲ. ಸೊ ನಿಮಗೆ ಎಕ್ಸಾಕ್ಟಾಗಿ ಗೊತ್ತಾಗ್ತಿದೆ ಮಾರ್ಕೆಟಲ್ಲಿ ಎಲ್ಲಿಂದ ವಾಲಟಿಲಿಟಿ ಇತ್ತು, ಎಲ್ಲಿಂದ ಮಾರ್ಕೆಟು ಡೌನ್ ಸೈಡಿಗೆ ಪುಷ್ ಆಗ್ಬೋದಿತ್ತು ಅಂತ. ಸೊ ಎರಡೂ ನಿಮಗೆ ಲಾಜಿಕ್ ಕೂಡ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಹೋಪ್ ನಿಮಗೆ ಥಿಂಗ್ಸ್ ಎಲ್ಲ ಕ್ಲಿಯರ್ ಇದೆ ಅಂದ್ಕೊಳ್ತೀನಿ. ಸೊ ಇವಾಗ ನಿಮಗೆ ಅರ್ಥ ಆಗಿದೆ ನಾನು ಅನಾಲಿಸಿಸ್ ಎಷ್ಟು ಫಾಸ್ಟ್ ಮಾಡ್ಕೊಳ್ತೀನಿ, ನನ್ನ ಮೈಂಡ್ಸೆಟ್ ಎಷ್ಟು ಫಾಸ್ಟಾಗಿ ರೀಡ್ ಮಾಡ್ಕೊಳ್ತೀನಿ. ಸೊ ಈಗ ನಾನು ಇಲ್ಲಿ ಅನಾಲಿಸಿಸ್ ಮಾಡ್ಬೇಕಾದ್ರೆ ನಾನು ಓಪನ್ ಇಂಟ್ರೆಸ್ಟ್ ನೋಡಿಲ್ಲ, because ನನಗೆ ಓಪನ್ ಇಂಟ್ರೆಸ್ಟ್ ಅರ್ಥನೂ ಆಗೋದಿಲ್ಲ ಅದರಲ್ಲಿ ಏನಿದೆ ಅನ್ನೋದು. ಸೊ ಹಾಗಾಗಿ ನನಗೆ ಅದು ಥಿಂಗ್ಸ್ ಬಗ್ಗೆ ನಾನು ಹೆಚ್ಚಿಗೆ ಎಷ್ಟು ನೋಡ್ಲಿಕ್ಕೆ ಹೋಗೋದಿಲ್ಲ. ಕೆಲವರು ನೋಡ್ತಾರೆ, ಅದರಲ್ಲೂ ಕೂಡ ಟ್ರೇಡ್ ಮಾಡ್ತಾರೆ, ಅದರಲ್ಲಿ ಕೂಡ ಪ್ರಾಫಿಟು ಮಾಡ್ತಾರೆ, ಲಾಸು ಮಾಡ್ಕೊಳ್ತಾರೆ, ಎಲ್ಲ ಇರುತ್ತೆ. ಸೊ ಪ್ರೀಮಿಯಂ ಚಾರ್ಟ್ ಕೂಡ ಇವಾಗ ನೀವು ನೋಡಿದರೆ ನಾನು ಪ್ರೀಮಿಯಂ ಚಾರ್ಟ್ ಕೂಡ ನೋಡಿಲ್ಲ. ಸೊ ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. I have not seen any premium charts. Premium ಚಾರ್ಟ್ಸ್ಗಳು ಕೂಡ ಬಗ್ಗೆನೂ ನಾನು ಹೆಚ್ಚಿಗೆ ನೋಡ್ಲಿಕ್ಕೆ ಹೋಗಿಲ್ಲ. ಸೊ ಟೂ ಥಿಂಗ್ಸ್ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ. ನಾನಿಲ್ಲಿ ಏನು ಲಾಜಿಕ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಏನು ಥಿಂಗ್ಸ್ನ ಗೈಡ್ ಮಾಡಿದ್ದೀನಿ, ಎರಡೂ ಕೂಡ ನಿಮಗಿಲ್ಲಿ ಈಸಿಯಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಓಕೆನಾ? ಸೊ ಕಲಿಬೇಕು ಅನ್ನೋರು ಇವತ್ತಿನ ಬ್ಯಾಚಲ್ಲಿ ಸ್ಟಿಲ್ ನಿಮಗೆ ಟೈಮ್ ಇದೆ, ಡಿಸೈಡ್ it. So join ಆಗ್ತೀನಿ ಅಂದರೆ ಜಾಯ್ನ್ ಆಗ್ಬೋದು. ಓಕೆನಾ? Okay, thank you all.